ಪೂಜಾ, ಆ ಸರ್ ಎಷ್ಟು ಮಜಾ ಅದಾರಲ್ಲ.
ನನಗಂತೂ ಅವ್ರ ಪೀರಿಯಡ್ ಬಂದ್ರ ಸಾಕು, ಭಾರಿ ಮಷ್ಕಿರಿ ಅನಿಸತ್ ನೋಡು.
ಆಮೇಲೆ ಅವ್ರು ಮೇಡಮ್ ಅದಾರಲ್ಲ, ಅವ್ರು ಆ ಸೀರೆ ಉಟ್ಕೊಂಡ್ ಬರ್ತಾರಲ್ಲ, ಭಾರಿ ಬಿಡಲ್ಲ.
ಇಂಗ್ಲೀಷ್ ಲೆಕ್ಚರ್ ಅದಾರಲ್ಲ, ಅವ್ರ ಸಾರಿ, ಅವ್ರ ಆರ್ನಮೆಂಟ್ಸು ಭಾರಿ ಚಂದ ರೆಡಿ ಆಗಿ ಬರ್ತಾರ. ಅಷ್ಟಲ್ಲ, ಡೈಲಿ ಕಾಟನ್ ಸಾರಿ ಉಟ್ಕೊಂಡ ಬರ್ತಾರ. ಸಾರಿಗೆ ತಕ್ಕಂಗ ಲೈಟ್ ಆಗಿ ಮೇಕಪ್ ಮಾಡ್ಕೊಂಡ್ ಬಂದಿರ್ತಾರ. ಬ್ಯಾಂಗಲ್ಸ್, ಮ್ಯಾಚಿಂಗ್ ಬ್ಯಾಂಗಲ್, ಮತ್ತ ಅವ್ರಿಗೆ ಆ ಸ್ಪೆಕ್ಸ್ ಐತಲ್ಲ, ಭಾರಿ ಚಂದ ಸೂಟ್ ಆಗೈತಿ. ಮ್ಯಾಚಿಂಗ್ ಇಯರಿಂಗ್ಸ್ ಮತ್ತ ಒಂದು ಸ್ಮಾಲ್ ಚೈನ್, ಅಂದ್ರ ಸಾರಿಗೆ ತಕ್ಕಂಗ ಒಂದು ಸಣ್ಣ ಸರ ಹಾಕೊಂಡ್ ಬರ್ತಾರ. ಮತ್ತೆ ಒಟ್ಟು ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಂಡ್ ಬರ್ತಾರಲ್ಲ.
ಅವ್ರು ಹಚ್ಕೊಳ್ಳೋ ಲಿಪ್ಸ್ಟಿಕ್ ಅಂತೂ ನನಗೆ ಎಷ್ಟು ಇಷ್ಟ ಆಗ್ತೈತೆ ಗೊತ್ತಾ? ಭಾರಿ ಲೈಟ್ ಕಲರ್ಸ್ ಇರ್ತಾವ ನೋಡು, ಮತ್ತೆ ಅವ್ರಿಗೆ ಸೂಟು ಆಗ್ತೈತದ.
ನನಗಂತೂ ಆ ಮೇಡಮ್ ಭಾಳ ಇಷ್ಟ ನೋಡು. ನಾನು ಮುಂದೆ ದೊಡ್ಡೋಳಾದ್ಮೇಲೆ ಅವ್ರ ಥರನ ಫಾಲೋ ಮಾಡ್ತೇನೆ.
ನನಗೂ ಹಂಗ ಅನಿಸ್ತೈತೆ ನೋಡು. ಆಮೇಲೆ ಆಕಿ ರೇಖಾ ಅದಾಳಲ್ಲ ನಮ್ಮ ಕ್ಲಾಸ್ನಾಗ,
ಯಾವಾಕಿನ ಸುದ್ದಿ ತೆಗ್ಯಾಕ ಹೋಗ್ಬೇಡ ನೋಡು. ಆ ರೇಖಾ ಅಂತೂ ಒಂದ್ ಸ್ವಲ್ಪ ಸರಿ ಇಲ್ಲ. ಆಕಿ ನನ್ನ ನಿನ್ನ ಫ್ರೆಂಡ್ಶಿಪ್ನ ಹಾಳು ಮಾಡಕ್ಕೆ ಎಷ್ಟು ಕಾಯ್ತಿರ್ತಾಳ ಗೊತ್ತೇನಾ?
ಹೌದು ಪೂಜಾ, ಅವತ್ತ ಏನ್ ಮಾಡಿದ್ಲು ಗೊತ್ತೈತಾ ನನಗ? ನೀನು ನೋಟ್ಸು ಬರ್ಕೊಂಡ್ ಬಂದಿದ್ದಿ, ನನ್ ಮುಂದೆ ಏನಂದ್ಲು ಗೊತ್ತೈತಾ? ಪೂಜಾ ನೋಟ್ಸ ಬರ್ದಿಲ್ಲ, ಎಲ್ಲ ನಾನ ಬರ್ದ್ಕೊಟ್ಟೆ ಅಂತ ಅಂದ್ಲು. ನನಗೆ ಎಷ್ಟು ಬೇಜಾರಾತು ಗೊತ್ತಾ? ನಾನು ಎಲ್ಲ ನೋಟ್ಸು ಪೂಜಾ ಕವರ್ ಮಾಡಿರ್ತಾಳ, ಒಂದ್ ವೇಳೆ ಆಕಿ ನೋಟ್ಸ್ ಬರ್ದಿಲ್ಲ ಅಂತ ಅಂದ್ರೆ ನನ್ನ ಹತ್ರ ಕೇಳ್ತಾಳ, ನಾವಿಬ್ರು ಸೇರೆ ನೋಟ್ಸ್ ಕಂಪ್ಲೀಟ್ ಮಾಡ್ತೀವಿ. ಆದ್ರೆ ಈಕಿ ಯಾಕೆ ನನ್ನ ಹತ್ರ ಕೇಳ್ದ, ಈಕಿ ರೇಖಾ ಹತ್ರ ಕೇಳಿದ್ಲು ಅಂತ ಹೇಳಿ ನನಗಂತೂ ಅಳುನ ಬಂದ್ಬಿಟ್ಟಿತ್ತು ಗೊತ್ತಾ?
ಅಯ್ಯೋ ಅದು ಬಿಡು ಕಾವ್ಯ, ಒಂದ್ ದಿವಸ ಏನಾಗಿತ್ತು ಗೊತ್ತಾ? ನೀನು ನನಗ ಸ್ಕೂಲಿಗೆ ಬರೋದಿಲ್ಲ ಅಂತ ಹೇಳಿದ್ದೇ ಇಲ್ಲ. ಅವತ್ತು ನೀವು ಯಾವ್ದೋ ಊರಿಗೆ ಹೋಗಿದ್ರಿ, ನೆಕ್ಸ್ಟ್ ಡೇ ಡೈರೆಕ್ಟ್ ಆಗಿ ಸ್ಕೂಲಿಗೆ ಬರ್ತೀನಿ ಅಂತ ಅಂದಿದ್ದಿ. ನಾನು ಹಂಗ ಅನ್ಕೊಂಡು ನಿನ್ ಬಿಟ್ಟು ಮುಂಚೆ ಹೋಗ್ಬಿಟ್ಟಿದ್ದೆ. ಆಕಿ ರೇಖಾ ಅದಾಳಲ್ಲ, ನಾ ಬಂದ್ ಕೂಡ್ಲೆ ಇವತ್ತು ಕಾವ್ಯ ಬರೋದಿಲ್ಲ, ನಮ್ಮ ಮನೆಗೆ ಫೋನ್ ಮಾಡಿ ಹೇಳಿದ್ಲು, ಯಾಕಂದ್ರೆ ಆಕಿ ನಿನ್ಕಿಂತ ನನ್ಗ ಬಹಳ ಕ್ಲೋಸ್ ಫ್ರೆಂಡು ಅಂತ ಅಂದ್ಲು. ನನಗೂ ಒಂಥರ ಅಳುನ ಬಂದ್ಬಿಟ್ಟಿತ್ತು, ಏನಕ್ಕೆ ಕಾವ್ಯ ನನಗೇನು ಹೇಳೇ ಇಲ್ಲಲ್ಲ ಅಂತ ಹೇಳಿ. ನಾಕಿನ್ ಪಕ್ಕಕ್ಕೆ ಹೋಗಿ ಕುತ್ಕೊಳ್ಬೇಕು, ಅಷ್ಟೊತ್ತಿಗೆ ನೀ ಬಂದಿ ಗೊತ್ತಾ? ಇಲ್ಲ ಅಂದಿದ್ರೆ ಎಷ್ಟು ದೊಡ್ಡ ಇಶ್ಯೂ ಆಗ್ಬಿಡ್ತಿತ್ತವ. ನಾನು ಆಕಿನ್ ಪಕ್ಕಕ್ಕೆ ಕುಂದಿರ್ತಿದ್ದೆ, ಆಮೇಲೆ ನೀನು ಬಂದ್ ಕೂಡ್ಲೆ ನಿನ್ ಪಕ್ಕಕ್ಕೆ ಕುಂತಿಲ್ಲ ಅಂತಂದ್ ಹೇಳಿ ನನ್ನ ಜೊತೆಗೆ ಜಗಳ ಮಾಡ್ಬಿಡ್ತಿದ್ದಿ ನೀನು.
ಹ್ಞೂ ಪೂಜಾ, ಆಕಿನ ಇಂಟೆನ್ಷನ್ ಅದಾಗಿತ್ತು ನೋಡು. ಅಂದ್ರ ನನಗೂ ಗೊತ್ತಾತು, ಆಕಿ ಈಕಿದಾಳಲ್ಲ ಪುಷ್ಪಿ.
ಹ್ಞೂ, ಆಕಿನ ಪುಷ್ಪಿ, ಆಕಿನ ಕ್ಲೋಸ್ ಫ್ರೆಂಡ್.
ಆಕಿ ಹೇಳಿದ್ಲು ಒಂದ್ ದಿವಸ, ಆಕಿಗ ನಮ್ಮಿಬ್ರದ್ದು ಫ್ರೆಂಡ್ಶಿಪ್ ಕಂಡ್ರೆ ಭಾಳ ಹೊಟ್ಟಿ ಉರಿ ಅಂತ, ಹಂಗಾಗಿ ನಮ್ಮಿಬ್ರನ್ನ ದೂರ ಮಾಡ್ಬೇಕಂತ ಹೇಳಿ ಏನಾರ ಪ್ಲಾನ್ ಮಾಡ್ತಿರ್ತಾಳಂತ.
ಹೌದಾ? ಆಕಿ ಆಕಿ ಬಾರಿ ಕ್ಲೋಸ್ ಫ್ರೆಂಡ್ಸ್ ಅಲ್ಲ, ಆದ್ರೆ ನಿನಗೆ ಹೆಂಗ್ ಗೊತ್ತಾತ ವಿಷಯ?
ಅಯ್ಯೋ, ಒಂದ್ ದಿವಸ ಅವ್ರಿಬ್ರಿಗೂ ಜೋರ್ ಜಗಳ ಆಗಿತ್ತಾ, ಅವಾಗ ನಾನು ಆಕಿ ಪಾಪ ಹೋಗ್ಲಿ ಬಿಡ ಅಂತ ಹೇಳಿ ಸಮಾಧಾನ ಮಾಡಾತಿದ್ದೆ. ಅವಾಗ ಇದಿಷ್ಟು ಬಾಯ್ಬಿಟ್ಲು. ಅವತ್ತ ನಾನು ಬಂದೆ ನೋಡು, ಅವತ್ ನಿನ್ ಪಕ್ಕಕ್ಕಿನ್ನ ಕುಂದ್ರಸೋ ಹಂಗ್ ಮಾಡ್ಕೊಂಡು ನಾನು ಬರ್ತಿದ್ನಲ್ಲ, ಅವಾಗ ನನಗೇನು, ನನಗೂ ಸ್ವಲ್ಪ ಸಿಟ್ಟು ಜಾಸ್ತಿ ಅಲ್ಲ, ನೀನ್ ನಾನು ಬಿಟ್ಟು ಕುಂತಿದ್ದಿ, ನಾ ಬರೋದ್ ಗೊತ್ತಿದ್ರು ಸಹಿತ ಅಂತ ಹೇಳಿ ನಿನ್ ಜೊತೆ ಜಗಳ ಮಾಡಿ ನಾನು ನೀನು ಮಾತು ಬಿಡ್ತೇವೆ ಅಂತ ಹೇಳಿ ಆಕಿಗ ಬಹಳ ಗ್ಯಾರಂಟಿ ಇತ್ತಂತ. ಹಂಗಾಗಿ ಅದ ಪ್ಲಾನ್ ಮಾಡಿ ಆಕಿ ಪುಷ್ಪಿ ಹೇಳಿದ್ಲಂತ ಎಲ್ಲ ರೇಖಿ.
ಬರೀ ಬಿಡಿ, ಈಕಿ ರೇಖಿನು ನಮ್ಮಿಬ್ರನ್ನ ದೂರ ಮಾಡಕ ನೋಡ್ತಾ ಏನಿಲ್ಲ, ಆಕಿನ್ ಬಾಲನ ಕಟ್ ಮಾಡ್ಬಿಡ್ತೇನೆ ಇನ್ನೊಮ್ಮೆ ಏನಾರು ಹಿಂಗ್ ಮಾಡ್ಲಿ.
ಉನವ ಯಾರೇನ ಅಂದ್ರು ನಾವಿಬ್ರು ಮಾತ್ರ ಒಟ್ಟ ದೂರ ಆಗ್ಬಾರ್ದು ನೋಡು.
ನಾವಿಬ್ರು ಮೇಡ್ ಫಾರ್ ಈಚ್ ಅದರ್.
ಮತ್ತೇನ್ ಗೊತ್ತಾ ಪೂಜಾ, ನಮ್ಮಿಬ್ರದ್ದು ಟ್ರೂ ಫ್ರೆಂಡ್ಶಿಪ್ ಅಂತ ಹೇಳಿ ಅವತ್ತ ಪ್ರೂವ್ ಆಗ್ಬಿಡ್ತು ನೋಡು. ಇನ್ನೇನು ನೀ ಕುಂದ್ರಬೇಕು ಅಷ್ಟೊತ್ತಿಗೆ ನಾ ಬಂದ್ಬಿಟ್ಟೆ, ಅಲ್ಲಿಗಲ್ಲ ನಮ್ಮಿಬ್ರದ್ದು ಫ್ರೆಂಡ್ಶಿಪ್ ಉಳ್ಕೊಂಡಿದ್ದ, ಅದನ್ನ ಟ್ರೂ ಫ್ರೆಂಡ್ಶಿಪ್ ಅನ್ನೋದು.
ಹಾ ಕಾವ್ಯ, ಯಾವತ್ತಿದ್ರು ನೀನು ನನ್ನಿಂದ ದೂರ ಆಗ್ಬಾರ್ದ. ಹಾ.
ಇಲ್ಲಪ್ಪ, ಯಾವತ್ತಿದ್ರು ನಾನು ನಿನ್ನಿಂದ ದೂರ ಆಗೋದೇ ಇಲ್ಲ.
ಎಲ್ಲಿ ನಂಗೆ ಪ್ರಾಮಿಸ್ ಮಾಡು.
ನನ್ನ ಮೇಲೆ ನಂಬಿಕೆ ಇಲ್ಲ?
ಐತಿ, ಆದ್ರ ನೀನಿಲ್ಲ ಅಂದ್ರೆ ನನಗೆ ಇರಾಕೆ ಆಗಲ್ಲ ಗೊತ್ತಾ ಕಾವ್ಯ?
ನನಗೂ ಅಷ್ಟೇ ಪೂಜಾ, ಯಾವತ್ತಿದ್ರು ನೀನ ನನ್ನ ಕ್ಲೋಸ್ ಫ್ರೆಂಡ್, ನಿನ್ ಪ್ಲೇಸ್ನ ಯಾರು ತುಂಬಕ್ಕಾಗಲ್ಲ.
ನನಗೂ ಅಷ್ಟೇ.
ಇಲ್ಲ ಓದ್ಲಿಕ್ಕಿ ಕಾವ್ಯ, ಏ ಕಾವ್ಯ.
ಕಾವ್ಯ, ಏನು ಇಲ್ಲಿ ಕುಂತಿ, ಯಾಕೆ ಹಿಂಗ್ ಬೇಜಾರಾಗಿದಿ? ಅಮ್ಮ ನೀನಾ? ಬಾ ಕುಂದ್ರ ಬಾ. ಕಾವ್ಯ, ಈಗ ಆಸ್ತಿ ಇಷ್ಟು ನಿನ್ ಹೆಸರಾಗೈತಿ, ಈಗ ನೀ ಯಾಕೆ ಇಷ್ಟು ಬೇಜಾರಿಂದ ಕುಂತಿದಿ? ಏನಿಲ್ಲಮ್ಮ, ಏನು ಬೇಜಾರ್ ಅಂತ ಹೇಳಿ ಏನೂ ಇಲ್ಲ, ಅಷ್ಟ ಒಂದ್ ಸ್ವಲ್ಪ ಹಳೇದು ನೆನಪು ಬರಾತಿತ್ತ, ಅದನ್ನ ನೆನೆಸ್ಕೊಂತ ಕುಂತಿದ್ದೆ ಅಷ್ಟ. ಹೌದಾ? ಯಾಕ ಯಾರ ನೆನಪಿಗೆ ಬಂದ್ರೇನ? ಏನಿಲ್ಲ ಬಿಡಮ್ಮ, ಹೋಗ್ಲಿ. ಅಂದಂಗ ನೀ ಏನ್ ಬಂದಿದ್ದ? ಅಯ್ಯೋ ಏನಿಲ್ಲ, ಒಟ್ಟಿಗೆ ನಿನ್ ಹೆಸರಿಗೆ ಆತಿಲ್ಲ ಎಲ್ಲ ಮನಿ, ಒಟ್ಟು ನನಗೆ ಖುಷಿ ಆತ್ ನೋಡು. ನನಗೇನೋ ಅಣ್ಣ ಪ್ಲಾನ್ ಮಾಡಿ ನನಗೆ ಬರ್ಕೊಟ್ಟಾನ ಅಂತ ಅನ್ಸಾತೈತಿ, ನನಗೇನು ಕಂಪ್ಲೀಟ್ ಆಗಿ ಅವನ ಮೇಲೆ ನಂಬಿಕೆ ಇಲ್ಲ. ನೀ ಏನು ತಲೆ ಕೆಡ್ಸ್ಕೋಬೇಡ ಕಾವ್ಯ, ನಾನು ಇರೋವರೆಗೂ ಎಲ್ಲ ನಿನಗ, ಯಾವ್ದ ಕಾರಣಕ್ಕೂ ನಿನಗೇನು ಅನ್ಯಾಯ ಆಗಕ್ ನಾನು ಬಿಡೋದಿಲ್ಲ. ಹೋಗ್ಲಿ ಬಿಡಮ್ಮ. ಅಂದಂಗ ಸಣ್ಣ ಮಾವ ಬಂದಾನ ಊರಿಂದ. ಯಾರು? ಆನಂದ್ ಬಂದಾನ? ಹ್ಞೂ ಅಮ್ಮ, ಆನಂದ್ ಮಾಮ ಬಂದಾನ. ಹೌದಾ? ಮತ್ತೆ ಕರಿಬೇಕಿತ್ತು ಮನಿಗ. ಪಾಪ ನೀನು ಫಾರಿನಿಗೆ ಹೋದಾಗ ಅವ ನಿನಗೆ ಎಷ್ಟು ಸಹಾಯ ಮಾಡ್ಯಾನ, ಹೌದಲ್ಲ? ಹ್ಞೂ ಅಮ್ಮ, ನಿಜ ಹೇಳ್ಬೇಕಂದ್ರೆ ನಾನು ಫುಲ್ ಡಿಪ್ರೆಷನ್ ಒಳಗೆ ಹೋಗಿದ್ದೆ. ಅವನ ನನಗ ಆತ್ಮವಿಶ್ವಾಸ ತುಂಬಿ ಮತ್ತೆ ಬದುಕಿಗೊಂದು ಧೈರ್ಯ ಹೇಳಿದ್ದು. ಮತ್ತ ಬಾ ಅಂತ ಹೇಳ ಮನಿಗ. ಹೇಳ್ತೀನಿ, ಅದಕ್ಕಿಂತ ಮುಂಚೆ ನಾನು ಹೋಗೋನ್ ಭೇಟಿಯಾಗಿ ಬರ್ಬೇಕಮ್ಮ. ಅಲ್ಲ, ಇಲ್ಲೇ ಬರ್ತಾನಲ್ಲ, ಮತ್ತೆ ಯಾಕ? ಇಲ್ಲ, ಅದು ಹಂಗಲ್ಲ, ನಾನು ಹೋಗೋನ್ನ ಕರ್ಕೊಂಡ್ ಬರ್ತೀನಿ. ಅದು ಸರಿ ಅನ್ಸೋದಿಲ್ಲ, ಇಲ್ಲೇ ಅವನ ನನಗೆ ಬಂದು ಭೇಟಿ ಆಗೋದು. ನಾ ಹೋಗಿ ಅವ್ನ ಮಾತಾಡ್ಸ್ಕೊಂಡು ಹಂಗ ಇಲ್ಲಿ ಕರ್ಕೊಂಡ್ ಬರ್ತೀನಿ. ಏನ ಅಜ್ಜಿ ಊರು ಎಷ್ಟು ದೂರ ಐತಿ ಇಲ್ಲಿಂದ? ಅಲ್ಲ, ನೀ ಯಾಕೆ ಹೋಗ್ತಿ ಸುಮ್ನ? ಹೆಂಗಿದ್ರು ಅವನ ಅಕ್ಕ ಅನ್ನೋ ಪ್ರೀತಿಯಿಂದ ಮಾತಾಡ್ಸಕ್ ಬರಬೇಕಾ? ಬರ್ತಾನ್ ತಗೋ. ಬೇಡಮ್ಮ, ನಮ್ಮ ಮಾವನ್ನ ನಾನ ಹೋಗಿ ಕರ್ಕೊಂಡ್ ಬರ್ತೀನಿ. ಯಾಕೋ ಮಾವನ ಮೇಲೆ ಭಾಳ ಪ್ರೀತಿ ಜಾಸ್ತಿ ಆದಂಗ ಆಗೈತಿ. ಹೋಗು ಕರ್ಕೊಂಬ ಹೋಗು. ಸರಿ ಅಮ್ಮ, ನಾನು ಹೋಗಿ ಬರ್ತೀನಿ. ಆಮೇಲೆ ನಿಮ್ಮ ವೈನಿ ಮುಂದೆ ಎಲ್ಲಾ ವಿಷಯನೂ ಬಾಯ್ ಬಿಡ್ಬೇಡ, ನಾನೇನ್ ಬಾಯ್ ಬಿಡ್ತೀನಿ, ಎಲ್ಲ ನೀನ ಒದ್ರಕಿ. ಏ ಅದ್ ಹಂಗಲ್ಲ, ಆಕಿ ನನ್ನ ಜೋಡಿ ಚಲೋ ಇರೋದಕ್ಕ ಇವತ್ತ ನಿನಗಿದೆಲ್ಲ ಸಿಕ್ಕಿದ್ದು, ಇಲ್ಲ ಅಂದಿದ್ರೆ ಹಿಂಗೇನ್ ಪ್ಲಾನ್ ಮಾಡಕ್ಕಾಗ್ತಿತ್ತು ನನಗ? ಅಯ್ಯೋ ಸುಮ್ನಿರಮ್ಮ, ಯಾವತ್ತಿದ್ರು ಅವರು ಹೊರಗಿಂದ ಬಂದವ್ರ, ಯಾವತ್ತಿದ್ರು ಅವರು ಹೊರಗಿಂದಕ್ಕ ಕೆಲಸ ಮಾಡೋದು, ಒಳಗ ತಮಗೇನಾರ ಸಿಗಂಗಿಲ್ಲ ಅಂತ ಗೊತ್ತಾದ್ರ ಸಾಕು, ನಿನ್ ವಿರುದ್ಧನ ಕತ್ತಿ ಮಸಕ್ ಶುರು ಮಾಡ್ತಾ. ಏನ ಇರ್ಲಿ ಬಿಡು, ಹೋಗ್ಲಿ. ಒಟ್ಟು ನನಗೆ ನನ್ನ ಕಾರ್ಯ ಸಾಧನೆ ಆತಲ್ಲ, ಆಗೋರ್ಗು ಆಕಿನ ಉಪಯೋಗಿಸ್ಕೊಂಡಿಲ್ಲ, ಮುಗೀತು ಸಾಕಷ್ಟ. ಹೋಗ್ಲಿ ಬಿಡಮ್ಮ ಅದೆಲ್ಲ, ಒಟ್ಟು ನೀ ಹುಷಾರು. ಏ ಏನಾಯ್ತು ಬಿಡು, ಎಲ್ಲ ಆತಲ್ಲ, ಮತ್ತಿನ್ನೇನ ಇನ್ ಯಾರೇನ್ ಮಾಡ್ತಾರ ನನಗೆ? ನಂದು ಒಂದು ಭಾಗ ಇಸ್ಕೊಂಡ ಬಿಟ್ಟನಿ, ನಾಳೆ ಅದು ನಿನಗೆ ಬರ್ಕೊಡ್ತೇನೆ, ಹೌದಲ್ಲ? ಆತಿಲ್ಲ, ಎರಡ್ ಕಡೆಯಿಂದ ಆಸ್ತಿ ಬಂತ್ ನಿಂಗ. ಅಯ್ಯೋ ಎಷ್ಟಿದ್ರೆ ಏನಮ್ಮ, ಈಗಿನ ಪ್ರಪಂಚದಾಗ ಎಷ್ಟಿದ್ರು ಸಾಕಂಗಿಲ್ಲ. ಹೋಗ್ಲಿ ಬಿಡು, ನೀ ಹೋಗು, ಮತ್ತೇನಾರ ಬೇಕಂದ್ರೆ ಹೇಳ ನನಗೆ. ಸರಿ. ಅಲ್ಲ ಕಾವ್ಯ, ಏನಮ್ಮ ನೀನು ಮಾವನ್ ಮನೆಗೆ ಹೊಂಟಿ ಏನ್ ಮತ್ತೆ ಹೊರಗೆಲ್ಲರ ಬೆಟ್ಟೆ ಹಾಕೊಂಟಿ ಅವಂಗ? ನೋಡ್ತೀನಿ, ಅವ ಫ್ರೀ ಇದ್ರ ಎಲ್ಲಾರ ಹೊರಗೆ ಬಾ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಮನೆಗೆ ಹೋಗಿ ಬೆಟ್ಟ ಹಾಕ್ತೇನೆ. ಏನು ಬೇಡ, ಹೊರಗೆಲ್ಲೂ ಕರ್ಕೊಂಡು ಹೋಗಿ ಮಾತಾಡ್ಸಕ್ ಹೋಗ್ಬೇಡ, ಮನೆಗೆ ಹೋಗು. ಹೆಂಗಿದ್ರು ನಿಮ್ಮ ಅಜ್ಜಿಗ ನಿಮ್ಮ ದೊಡ್ಡ ಮಾವಗ ಎಲ್ಲರಿಗೂ ಬೆಟ್ಟದಂಗ ಆಗ್ತತಿ. ಹಂಗಂತೀಯಾ? ಮತ್ತಿನ್ನೇನು? ಅವನಿಗೆ ನೋಡು, ನಾನು ಅತ್ತೆ ಅನ್ನೋ ಪ್ರೀತಿ ಇಲ್ಲ ಏನಿಲ್ಲ, ನನ್ನ ಹತ್ರ ಬಂದು ಮಾತಾಡ್ಸೋದ್ ಬಿಟ್ಟು ಫಸ್ಟ್ ನಿನಗೆ ಫೋನ್ ಮಾಡ್ಯಾನ ಲಡ್ದು. ಅಯ್ಯೋ ಹೋಗ್ಲಿ ಬಿಡಮ್ಮ, ಏನಾಗಲ್ಲ, ನನಗೆ ಮಾಡಿದ್ರೇನು ನಿನಗೆ ಮಾಡಿದ್ರೇನು? ಸರಿ ಬಿಡು, ಹೋಗ್ಬಾ, ಕರ್ಕೊಂಬಾ ಅವನ್ನ. ಹಂಗ ನಮ್ಮ ಅಣ್ಣಗೂನ ಕೇಳ್ದೆ ಅಂತಂತ ಹೇಳ, ತಂಗಿನ ನೋಡಕ ಯಾವಾಗ ಬರ್ತಾನ ಕೇಳೋಂಗ. ಆಯ್ತು ಬಿಡಮ್ಮ, ನಿಮ್ಮ ಫ್ಯಾಮಿಲಿನ ಇಷ್ಟನ್ನು ಕರ್ಕೊಂಡ್ ಬರ್ತಾನೆ ತಗೋ. ಬಂದ್ರೆ ಕರ್ಕೊಂಡ್ ಬಂದ್ಬಿಡು, ಇಲ್ಲಾಂದ್ರೆ ಒಂದ್ ಕೆಲಸ ಮಾಡ್ಲೇನ, ನಾನು ನಿನ್ ಜೊತೆಗೆ ಬಂದ್ಬಿಡ್ಲೇನ? ಏ ಸುಮ್ನಿರಮ್ಮ, ನೀ ಅಲ್ಲಿ ಬಂದ್ರೆ ಇಲ್ಲಿದೆಲ್ಲ ಕೈಯಿಂದ ತಪ್ತತಿ, ಮತ್ತೆ ಈಗ ಒಂದ್ ಲೆವೆಲ್ಗೆ ಐತಿ, ಮತ್ತೇನಾರ ಹೆಚ್ಚು ಕಮ್ಮಿ ಆದ್ರ ಕಷ್ಟ. ಸದ್ಯಕ್ಕೆಲ್ಲ ಅವು ಇಷ್ಟಿಷ್ಟು ದಿವಸ ಅಂತ ಇರ್ತಾವು, ಎಲ್ಲ ಅದು ಮುಗಿಯೋ ತನಕ ಸುಮ್ ಸುಮ್ನಿರು. ನೀನಾರ ನಾನಾರ ಮನ್ಯಾಗ ಇರಬೇಕು, ಇಲ್ಲಾಂದ್ರ ಏನೇನ್ ಪ್ಲಾನ್ ಮಾಡಿ ಮತ್ತೇನೇನ್ ಗಲ್ಬಸ್ಕಿ ಮಾಡ್ತಾರ ಗೊತ್ತಿಲ್ಲ. ಸರಿ ಬಿಡಂಗಾರ, ಇಷ್ಟನ್ನು ಕರ್ಕೊಂಬಾ, ಯಾಕೋ ತವ್ರ ಮನಿ ಭಾಳ ಜೀವನ ಸಾತೈತ್ ನಂಗೂ. ನಾ ಹೋಗ್ ಬರ್ಲಾ? ಹೋಗ್ಬಾ, ಹಂಗ ನಿಮ್ಮಪ್ಪ ಇದ್ರೆ ಹೇಳಿ ಹೋಗು, ಮತ್ತೆ ಬೇಜಾರಾಗ್ತಾರ ಅವ್ರು. ಸರಿ ಬಿಡು. ಇಲ್ಲ ತಡಿ, ಅವ್ನ್ಗೂ ಹೇಳ್ತೇನೆ, ಜೀವನ್ಗ ಹೇಳ್ಬಿಡ್ತೇನೆ, ನಿಮ್ಮ ಅಣ್ಣಗ ಹೇಳಿದ್ರವ ನಿಂಗೆ ಡ್ರಾಪ್ ಮಾಡ್ತಾನ. ಅಮ್ಮ ಇದಕ್ಕೆ ನನಗೆ ಆಗ್ ಬರಂಗಿಲ್ಲ ನೋಡು, ನಾ ಹೋಗಿ ಬರ್ತೇನೆ ತಗೋ, ಹೆಂಗಿದ್ರು ನನ್ನ ಕೈಯಾಗ ಗಾಡಿ ಐತಿ, ಹೋಗ್ತೇನೆ. ಬರೋ ಮುಂದ ಮಾವನ್ ಕರ್ಕೊಂಡ್ ಬರ್ತೇನೆ. ಸರಿ ಬಿಡು, ಹೋಬಾ.
ಏನಕ್ಕೆ ಕಾವ್ಯ ಇಷ್ಟೊತ್ತಾದ್ರೂ ಬಂದಿಲ್ಲ? ಎಷ್ಟೊತ್ತಾದ್ ಆಕಿ ಕರೆದು? ಈ ಹುಡುಗಿಯರ ಹಿಂಗ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಬರೋಬ್ಬರಿ ಅರ್ಧ ತಾಸಿಂದ ನಾನು ವೇಟ್ ಮಾಡಾತೀನಿ. ನನಗೆ ಟೈಮ್ ಅಂದ್ರೆ ಎಷ್ಟು ಪ್ರೇಷಿಯಸ್ ಅನ್ನೋದಕ್ಕೆ ಗೊತ್ತಿಲ್ಲ, ಮತ್ತು ನಾನು ಟೈಮ್ ವೇಸ್ಟ್ ಮಾಡಾತ. ಆಕಿನ ಹತ್ರ ಮಾತಾಡಿ ನನಗೊಂದು ಸೊಲ್ಯೂಷನ್ ಸಿಗೋವರೆಗೂ ನನಗೆ ಸಮಾಧಾನನೇ ಇಲ್ಲ. ನೋಡಿದ್ರ ಇನ್ನೂ ಬಂದೇ ಇಲ್ಲ ಈಕಿ. ನಾ ಮನೆ ಬಿಡೋದಕ್ಕಿಂತ ಮುಂಚೆನೇ ಫೋನ್ ಮಾಡೀನಿ, ನೋಡಿದ್ರ ಇನ್ನೂ ಬರಕ ತಯಾರಿಲ್ಲಿಕ್ಕಿ. ಮೊದಲು ಬರ್ಲಿ, ಆಕಿನ ಹತ್ರ ಮಾತಾಡಿ ಎಲ್ಲ ಸಾರ್ಟ್ ಔಟ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನನಗೆ ಒಳ್ಳೆ ಬೆಂಕಿ ಮೇಲೆ ಕುಂತಂಗ ಆಗತೈತಿ.
ಹಾಯ್ ಮಾವ.
ಕಾವ್ಯ ಬಾ. ಏನು ಕಾವ್ಯ ನೀನು?
ಓ ಸಾರಿ ಮಾವ, ಬರೋದು ಸ್ವಲ್ಪ ಲೇಟ್ ಆತು.
ಸ್ವಲ್ಪ 30 ಮಿನಿಟ್ಸ್. ನಿನ್ಗೆ ಗೊತ್ತಲ್ಲ, time is precious for me.
ಹೌದು, ಆದ್ರೆ ನಾನು ಮನ್ಯಾಗೆಲ್ಲ ಹೇಳಿ ಬರ್ಬೇಕಲ್ಲ, ಹಂಗ ಬರಕಾಗ್ತೈತನ ಮತ್ತ?
ಅಯ್ಯೋ, ನೀನು ಯಾರನ್ನ ಭೇಟಿ ಹಾಕಿ ಬಂದಿದ್ದೀನಿ? ನಿನ್ನ ಲವರಿಗೆ ಭೇಟಿ ಹಾಕಿ ಬಂದಿನ? ನಾನು ನಿಮ್ಮ ಮಾವ, ನಿಮ್ಮ ಅತ್ತಿ ಮಗ ಆಗ್ಬೇಕು ಅಂದ್ರೆ ನಿಮ್ಮ ಮಾವನ ಮಗ ಆಗ್ಬೇಕು ನಾನು.
ಹೌದಪ್ಪ ಹೌದು, ನನಗೂ ಗೊತ್ತೈತಿ. ಅಮ್ಮ ಬಂದಿದ್ಲು, ಅಮ್ಮಗೆಲ್ಲ ಹೇಳಿ ಮತ್ತೆ ನಿನ್ನ ಮೀಟ್ ಆಗ್ಬೇಕಂತ ಹೇಳಿ ಬಂದೆ ನಾನು.
ಹೌದಾ? ಅತ್ತೆಗೆಲ್ಲ ವಿಷಯ ಹೇಳ್ಬಿಟ್ಟೆ ನೀನು?
ಅಯ್ಯೋ, ಎಲ್ಲ ವಿಷಯ ಇಲ್ಲನೋ, ನೀನ್ ಬಂದಿರೋ ವಿಷಯ ಹೇಳಿದೆ. ಅವಳು ಮನೆಗೆ ಹೋಗಿನ ಮೀಟ್ ಆಗು ಅಂತ ಅಂದ್ಲು.
ಹೌದಾ? ಬೇಡ ಬೇಡ, ಇದೆಲ್ಲ ಮಾತಲ್ಲಿ ಮಾತಾಡೋದು ಸರಿ ಅನ್ಸೋದಿಲ್ಲ. ಎಲ್ಲ ಸಕ್ಸಸ್ ಆಯ್ತು ಅಂತ ಇಟ್ಕೋ, ನಾನು ಪಪ್ಪ ಮುಂದೆ ಮಾತಾಡ್ಬಿಡ್ತೇನೆ. ಒಂದ್ಸಲ ಈ ಪ್ರಾಬ್ಲಮ್ ಎಲ್ಲ ಬಗೆಹರಿಲಿ, ಎಲ್ಲ ಅಪ್ಪ ಹೇಳ್ಬಿಡ್ತೇನೆ. ಹೇಳಿದ್ವಿ ಅಂದ್ರೆ ಅವರು ಎಷ್ಟು ಖುಷಿ ಪಡ್ತಾರೆ ಗೊತ್ತೈತಾ?
ಹ್ಞೂ ಕಣೋ, ನೀನು ಇಷ್ಟೆಲ್ಲ ಆಯ್ತಂತ ವಿಷಯ ಹೇಳಿದ್ಮೇಲೆ ನನಗೂ ಗೊತ್ತಾತು. ಇಲ್ಲ ಅಂದಿದ್ರ ನಾನೇನು ಅಷ್ಟು ತಲೆನ ಕೆಡ್ಸ್ಕೊಂತಿದ್ದಿಲ್ಲ. ಆಮೇಲೆ ಅದು ನೀನು ಪ್ಲ್ಯಾನ್ ಹೇಳ್ಕೊಟ್ಟಲ್ಲ, ಆ ಪ್ಲಾನಿಂಗ್ ಎಲ್ಲ ನನಗೆ ಆಮೇಲೆ ನಿಜ ಅನಿಸ್ತು. ಇವರೆಲ್ಲ ಮಾಡೋದಕ್ಕೂ ನೀ ಹೇಳಿದ್ದಕ್ಕೂ ಕರೆಕ್ಟ್ ಇತ್ತು ನೋಡು. ಇಲ್ಲ ಅಂದಿದ್ರೆ ಎಲ್ಲ ನಮ್ಮ ಅಣ್ಣನ ಹೆಸರು ಬರ್ಸ್ಕೊಂಡು ನಮ್ಮ ಅಣ್ಣ ಹೆಂಗಾರ ಮಾಡಿ ಸೌಮ್ಯಾಗ ಬರ್ಕೊಟ್ಬಿಡ್ತಿದ್ದ ಮನಿನ.
ಈಗೇನಾಯ್ತು?
ಏನಿಲ್ಲ, ಆಲ್ಮೋಸ್ಟ್ ಈಗ ಆ ಮನಿ ನನ್ನ ಹೆಸರಿಗೆ.
ಆಲ್ಮೋಸ್ಟ್ ಅಥವಾ?
ಹ್ಞೂ, full final.
Oh wow, great news.
ಇದೆಲ್ಲ ಅಮ್ಮನ ಮಾಡಿಸಿದ್ದು. ಅಮ್ಮ ನನಗೆ ಬೇಕಂತಂದೇಳಿ ಹಠ ಮಾಡಿದ್ದಕ್ಕೆ ನನ್ನ ಹೆಸರಿಗೆ ಮಾಡಿದ್ರು. ಇಲ್ಲಾಂದ್ರೆ ಅಣ್ಣ ಏನು ಮಾಡಿದ್ರು ಕೊಡಾಕ ರೆಡಿ ಇರಲಿಲ್ಲ.
ವಾವ್, ಅಂತೂ ಇಂತೂ ನಮ್ಮ ಪ್ಲ್ಯಾನ್ ಎಲ್ಲ ವರ್ಕೌಟ್ ಆಯ್ತಲ್ಲ, ಸಾಕು. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ನಾನು ನಿನಗೆ ಹೇಳ್ತೇನೆ.
ಅದೆಲ್ಲ ಹೋಗ್ಲಿ, ನಾನು ನಿನಗೆ ಕೆಲಸ ಹೇಳಿದ್ನಲ್ಲ, ಅದು ನೀ ಏನು ಮಾಡ್ದಿ?
ಅದಿನ್ನೂ ಕೆಲಸ ಮಾಡ್ತಾ ಇದ್ದೀನಿ. First stage success.
Next ಏನು ಮಾಡೋನು? ನಾನು ನಿನ್ಗೆ ಹೇಳಿದ್ದು ಆಯ್ತಲ್ಲ, ಆ ಕೆಲಸದಾಗ ನನಗೆ ಜೀವ ಇರೋದು. ಅದು ಏನಂದ್ರೆ ಒಂದ ಕಲ್ಲೊಳಗಡೆ ಎರಡು ಹಕ್ಕಿ ಹೊಡೆಯೋ ಕೆಲಸ.
ಹೂನಮ್ಮ, ನನಗೆ ಗೊತ್ತೈತಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಒಟ್ಟು ನಮಗೆ ಲಾಭ ಆಗಬೇಕು. ಆದ್ರೆ ನಾವು ಹಿಂಗದೇವಿ ಅಂತ ಯಾರಿಗೂ ಗೊತ್ತಾಗಬಾರ್ದು.
ಸರಿ, ಈಗ ಮುಂದಿನ ಏನು ಪ್ಲಾನ್?
ಯಾವ್ದು ಹೇಳಾತಿದ್ದೀನಿ ನೀನು? ನಾ ಹೇಳಿದ ಕೆಲಸನ, ನೀ ಹೇಳಿದ ಕೆಲಸನ?
ಎರಡು.
ಫಸ್ಟು ಈಗ ಒಟ್ಟಿಗೆ ಆ ಮನಿದೀಗ ನಿನ್ನ ಹೆಸ್ರಿಗೆ ರಿಜಿಸ್ಟರ್ ಆಯ್ತಿಲ್ಲ?
ಆಯ್ತು.
ಸರಿ, ಹಂಗಂದ್ರೆ ಕೇಳು, ಅಲ್ಲಿ ಇನ್ನೊಂದು ಮನೆ ಐತಲ್ಲ, ಅದು ನಿನ್ನ ಹೆಸರಿಗೆ ಆಗ್ಬೇಕು.
ಅಯ್ಯೋ, ಅದು ಅಣ್ಣನ ಹೆಸರಿಗೆ ಆಗ್ಬಿಟ್ಟೈತು ಆಲ್ರೆಡಿ.
ಪರವಾಗಿಲ್ಲ, ಈಗ ಸದ್ಯಕ್ಕೆ ಇರಲಿ, ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡು. ಅದಕ್ಕೆಲ್ಲ ಏನು ಮಾಡಬೇಕು ಎಲ್ಲ ನಾ ಪ್ಲಾನಿಂಗ್ ಹೇಳ್ತೀನಿ. ಅದ್ರ ತಕ್ಕಂಗೆ ಮಾಡಿ ಒಂದೊಂದ ಒಂದೊಂದ ಪ್ರಾಪರ್ಟಿ ನಿನ್ನ ಹೆಸರಿಗೆ ಮಾಡಿಸ್ಕೊ.
ಆಮೇಲೆ?
ಆಮೇಲೆ ಇದೆಲ್ಲ ನಿನ್ನ ಹೆಸರಿಗೆ ಬರ್ತೈತಲ್ಲ, ಅಷ್ಟ್ರೊಳಗಡೆ ನೀ ಹೇಳಿದ ಕೆಲಸ ನಾ ಮಾಡಿ ಮುಗಿಸಿರ್ತೀನಿ. ಈಗ ಆಲ್ಮೋಸ್ಟ್ ಸಕ್ಸಸ್ ಆಗೈತಿ. ಆಮೇಲೆ ಎರಡೂ ಸಕ್ಸಸ್ ಆಗ್ತಾವು, ಇಬ್ರು ಮದುವೆ ಮಾಡ್ಕೊಂಡ್ಬಿಡೋಣ.
ಇಲ್ಲಿ ನೋಡಪ್ಪ, ನೀನು ಇಷ್ಟೆಲ್ಲ ಹೇಳಿ ನನಗೆ ಭರವಸೆ ಕೊಟ್ಟಿ ಅಂತೇಳಿ ನಿನ್ನನ್ನು ಮದುವೆ ಆಗಕ್ಕೆ ನಾ ಒಪ್ಕೊಂಡೇನಿ. ನಿಮ್ಮ ಇದ್ರೊಳಗೆ ಏನಾರ ನನಗೆ ಮೋಸ ಮಾಡಿದ್ರೆ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ.
ಯಾಕೆ ಕಾವ್ಯ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ?
ನಂಬಿಕೆ ಇರೋದಕ್ಕೆ ಇಷ್ಟೆಲ್ಲ ಮಾಡ್ತಿರೋದು. ಆದ್ರೆ ಯಾಕೋಪ ನನಗೆ ನಿನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಓ, ಅಲ್ಲಿ ಬಂದಾಗೆಲ್ಲ ಅಷ್ಟೆಲ್ಲ ಮಾತು ಕೊಟ್ಟಿದ್ದಿ, ಅವಾಗ ನನ್ನ ಮದುವೆ ಆಗಕ್ಕ ನಿನಗೆ ಇಷ್ಟ ಆಯ್ತಾ? ಇವಾಗ ಹೋಗ್ಬಿಡ್ತೇನೆ?
ಅದು ಹಂಗಲ್ಲ ಆನಂದ.
ಹಂಗೂ ಇಲ್ಲ ಹಿಂಗೂ ಇಲ್ಲ. ಇಲ್ಲಿ ನೋಡು ಕಾವ್ಯ, ನಿನಗೆ ಯಾವುದೇ ರೀತಿ ಫೋರ್ಸ್ ಇಲ್ಲ. ನಿನಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ ಬಿಡು, ನಾನು ನಿನಗೇನು ಹೆಲ್ಪ್ ಮಾಡೋದೇ ಇಲ್ಲ. ನಾಳೆ ನೀನೇನು ಬಿಸ್ನೆಸ್ ಇಂದು ಪ್ಲಾನ್ ಕಟ್ಕೊಂಡು ಅದೆಲ್ಲ ಕನಸು ಹಂಗೆ ಇರ್ತೈತಿ. ನಿನ್ನ ಕನಸು ನನಸಾಗ್ಬೇಕಂದ್ರೆ ನಾನು ಹೇಳ್ದಂಗೆ ನೀ ಕೇಳಬೇಕು.
ಅದಕ್ಕಲ್ಲ ಇಷ್ಟೆಲ್ಲ ಕೇಳ್ತಿರೋದು. ಆಮೇಲೆ ಎಲ್ಲ ಆದ್ಮೇಲೆ ನನಗೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬೇಕು ನೋಡು, ಇಲ್ಲಿರಕ್ಕೆಲ್ಲ ಇಷ್ಟ ಇಲ್ಲ ನನಗೆ.
ಅದಕ್ಕೆ ಹೇಳಿದ್ದು.
ಸರಿ, ಈಗ ಮನೆಗೆ ಹೋಗೋಣ ನಡಿ.
ಮನಿಗ ಬೇಡ ಬಿಡು.
ಇಲ್ಲ, ಅಮ್ಮ ಹೇಳ್ ಕಳ್ಸಾಳ. ಮತ್ತೆ ಸುಮ್ಮನೆ ಆಕಿ ಇಲ್ಲೇ ಹೊರಗೆಲ್ಲೂ ಭೇಟಿ ಆಗ್ಬೇಡ, ಮನೆಗೆ ಹೋಗಿ ಭೇಟಿ ಆಗು ಅಂತ ಅಂದಿದ್ಲು. ನೀ ನೋಡಿದ್ರೆ ಇಲ್ಲೇ ಬಂದು ಕಾಯ್ಕೊಂತ ಕುಂತಿದ್ದಿ. ಮತ್ತೆ ಇದೆಲ್ಲ ಅಲ್ಲೇ ಮನೆ ಒಳಗಡೆ ಮಾತಾಡಕ್ ಸರಿ ಅನ್ಸೋದಿಲ್ಲ ಅಂತಂದೇಳಿ ಸರಿ ಬಿಡು ಅಂತ ಇಲ್ಲೇ ಬಂದೆ. ನಡಿ ಮನೆಗೆ ಹೋಗೋಣ ಅಂತ ಹೋಗಿ ಮಾವುಗೂ ಎಲ್ಲ ವಿಷಯ ತಿಳಿಸೋಣ.
ಏ ತಲೆಗಿಲಿ ಸರಿ ಐತಿಲ್ಲ ನಿನಗ? ಈಗೇನು ತಿಳಿಸೋದು ಬೇಡ, ಸುಮ್ಮನಿರು, ನಾನೆಲ್ಲ ಮಾತಾಡ್ತೇನೆ ಅಪ್ಪನ ಹತ್ರ.
ಅಲ್ಲೋ, ಈಗ ಮುಂದಿನ ನಮಗೆ ಪ್ಲಾನಿಂಗ್ ಎಲ್ಲ ಹೇಳ್ಕೊಡೋದು ಅವರಲ್ಲ.
ಹೂನಪ್ಪ, ಹೇಳ್ಕೊಡೋದು ಅವ್ರ, ಆದ್ರೆ ಅದಕ್ಕೆಲ್ಲ ಒಂದು ಸ್ವಲ್ಪ ನಾನು ಪ್ಲಾನಿಂಗ್ ಮಾಡ್ಕೋಬೇಕು. ಬರೀ ಪಪ್ಪ ಹತ್ರ ಅಷ್ಟೇ ಕೇಳಿದ್ರೆ ಅದು ನಡೆಯೋದಿಲ್ಲ. ಅವ್ರಿಗೆಲ್ಲ ಸ್ವಲ್ಪ ಸಜೆಷನ್ಸ್ ಕೊಡೋದು ನಾನು. ಈಗ ಫಸ್ಟ್ ನಮ್ದು ಈಗ ಏನು ಕೆಲಸ ಐತಿ ಅದ್ರ ಕಡೆ ಲಕ್ಷ್ಯ ಕೊಡಬೇಕು. ಆಮೇಲೆ ಏನಾರ ಸ್ವಲ್ಪ ಪ್ರಾಬ್ಲಮ್ ಅರೈಸ್ ಆಯ್ತು ಅಂತಂದ್ರೆ ಅವಾಗ ಅವ್ರ ಹೆಲ್ಪ್ ತೊಗೊಳಕ್ ಬರ್ತೈತಿ. ಸುಮ್ಮನೆ ಸುಮ್ಮನೆ ಯಾವಾಗಲೂ ಅವ್ರ ಹೆಲ್ಪ್ ತೊಗೊಂಡ್ರೆ ಅವ್ರಿಗೇನು ಅನಿಸ್ತೈತಿ, ನಾವಿಲ್ಲ ಅಂದ್ರೆ ಇವ್ರಿಗೆ ನಡೆಯೋದೇ ಇಲ್ಲ ಬಿಡು ಅಂತ ಅನಿಸ್ತೈತಿ. ಅದೆಲ್ಲ ಏನು ಬೇಡ ಬಿಡು. ಈಗ ಸದ್ಯಕ್ಕೆ ನಾನು ಅದನ್ನಲ್ಲ ಮಾಸ್ಟರ್ ಮೈಂಡ್, ನನ್ನ ತಲೆ ಉಪಯೋಗಿಸ್ಕೊ.
ಸರಿ ಬಿಡಪ್ಪ, ಅದೆಲ್ಲ ಇರ್ಲಿ, ನಡಿ ಹೋಗೋಣ ಮನೆಗೆ. ಆಮೇಲೆ ಅಮ್ಮ ಹೇಳಿದ್ಲು ಮನೆಗೆ ಬರ್ಬೇಕಂತ.
ಓ ಬರ್ತೇ ನಡಿ, ನಮ್ಮ ಅತ್ತಿ ನೋಡಕ್ ಬರ್ದೆ ಇನ್ನೇನು, ಇನ್ಯಾರು ನೋಡಕ್ ಬರ್ಲಿ ನಾನು? ಆಕೆ ಅಂತೂ ಬರಂಗಿಲ್ಲ, ನಾನು ಬರ್ತೇನೆ ನಡಿ.
ಏ ಆಕಿ ಬರ್ತೇನಂದ್ಲು, ನಾನ ಬೇಡ ಅಂತಂದು ಹೇಳ್ಬಿಟ್ಟು ಬಂದೆ. ಮತ್ತೆ ಸುಮ್ಮನೆ ಇದೆಲ್ಲ ವಿಷಯ ಗೊತ್ತಾದ್ರೆ ನಾಳೆ ನಮ್ಮಮ್ಮ ಬದಲಾಗ್ಬಿಡ್ತಾಳ. ಅದಕ್ಕಾಕಿನ ಹಗರ್ಕ ಚಂದಾಗಿ ನಮ್ಮ ಹತ್ರ ಇಟ್ಕೊಂಡು ನಮ್ಗೆ ಹೆಂಗೆ ಬೇಕು ಹಂಗೆ ಕೆಲಸ ಮಾಡಿಸ್ಕೋಬೇಕು. ಈಗ ನಂದೆಲ್ಲ ಕೆಲಸ ನಡೆದಿದ್ದಕ್ಕೆ ಮೇನ್ ರೀಸನ್ ಆಕಿನ ಗೊತ್ತೇನ, ಆಕಿನ ಹತ್ತು ಕರೆದು ಜಗಳ ಮಾಡಿ ನಮ್ಮ ಅಣ್ಣಗ ಒಪ್ಸಿದ್ದು. ಮುಂದಾದ್ರೂ ಇದಕ್ಕೆಲ್ಲ ಆಕಿನ ಬರ್ತಾಳ ಕೆಲ್ಸಕ್ಕೆ.
ಓ ನಮ್ಮ ಅತ್ತೆನೂ ಭಾರಿ ಕೆಲಸದೊಳಾಗ್ಬಿಟ್ಲು ಬಿಡು.
ಏನು?
ಅಯ್ಯೋ ಹಂಗಲ್ಲಪ್ಪ, ಅಂದ್ರ ಇಂಥ ಕೆಲಸ ಮಾಡೋದ್ರಾಗೂ ಭಾರಿ ಪರ್ಫೆಕ್ಟ್ ಆಗ್ಬಿಟ್ಟಾಳ, ಫಾಸ್ಟ್ ಅದಾಳ ಅಂತ ಅಂದೆ, ತಪ್ಪು ತಿಳ್ಕೊಬೇಡ.
ಅದೆಲ್ಲ ಹೋಗ್ಲಿ ಬಿಡು, ನಡಿ. ಯಾಕೋ ನನ್ನ ಮೈಂಡ ಸರಿ ಇಲ್ಲ.
ಯಾಕೆ?
ಅದು ಏನಿಲ್ಲ, ನನ್ನ ಫ್ರೆಂಡ್ ಪೂಜಾ, ಅವಳು ಸಣ್ಣವಳಿದ್ದಾಗಿಂದಾನು ಭಾರಿ ಕ್ಲೋಸ್ ಇದ್ಲು. ಈಗ ಯಾಕೋ ಒಂದೆರಡು ವರ್ಷ ಆತು ನನ್ನ ಜೊತೆ ಫ್ರೆಂಡ್ಶಿಪ್ ಬಿಟ್ಬಿಟ್ಟಾಳ, ಮಾತಾಡಿಸ್ತಾನೂ ಇಲ್ಲ.
ಅಯ್ಯೋ ಹೋಗ್ಲಿ ಬಿಡು, ನಾನು ಇದೀನಲ್ಲ ಆಸ್ ಅ ಫ್ರೆಂಡ್.
ನೀನು ಅದಿಯಾ? ಅದು ಆ್ಯಕ್ಚುಲಿ ಅವಾಗ ನಾನು ಅವಳಿಂದ ದೂರ ಆಗಿದ್ದು, ನನಗೆ ಯಾಕೋ ಆಕಿನ ಕಂಡ್ರೆ ಇಷ್ಟನ ಆಗಕತ್ತಿದ್ದಿಲ್ಲ. ಆದ್ರೆ ಈಗ ಆಕಿ ಸೌಮ್ಯನ ಭಾಳ ಹಚ್ಕೊಂಡ್ಬಿಟ್ಟಾಳಂತ. ಅದೇ ಎಲ್ಲ ನೆನಪಿಗೆ ಬಂದಿತ್ತು, ನನ್ನ ಮೈಂಡ್ ಅಪ್ಸೆಟ್ ಆಗ್ಬಿಡ್ತು. ಮೊದ್ಲು ಅವರಿಬ್ರು ದೂರ ಮಾಡ್ಬೇಕು.
ಅದಾ, ಏ ಹೋಗ್ಲಿ ಬಿಡು, ಅದು ಸಿಲ್ಲಿ ಮಿಳ್ಳಿ ಇಂಥವೆಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಾತೀವಿ, ಇದು ಸಣ್ಣ ಸಣ್ಣ ಮ್ಯಾಟರಿಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಿಯಪ್ಪ, ಅದಕ್ಕೂ ಅನ್ನೋದು.
ಏ ನಿನಗೆ ಸಿಳ್ಳಿ ಮಿಳ್ಳಿ ಇರ್ಬೋದಾ, ಆದ್ರೆ ನನಗೆ ಅದೆಲ್ಲ ಸಿಳ್ಳಿ ಮಿಳ್ಳಿ ಇಲ್ಲ. ನನಗೆ ಅವರಿಬ್ರು ದೂರ ಆಗ್ಬೇಕಂದ್ರೆ ದೂರ ಆಗ್ಬೇಕಷ್ಟ. ಅವರಿಬ್ರು ಕ್ಲೋಸ್ ಆಗಿರೋದು ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ಪೂಜಾ ನನ್ನ ಜೊತೆ ಕ್ಲೋಸ್ ಆಗಿದ್ಲು, ಈಗ ಆಕಿ ಜೊತೆ ಕ್ಲೋಸ್ ಆಗ್ಬಿಟ್ಟಾಳ. ನಾನು ಯಾರ ಜೊತೆ ಕ್ಲೋಸ್ ಆಗ್ತೀನಿ ಅವರೆಲ್ಲ ಆಕಿ ಜೊತೆ ಕ್ಲೋಸ್ ಆಗಕತ್ ಬಿಟ್ಟಾರ, ನನ್ನ ಜೊತೆನ ವಿರುದ್ಧ ಆಗಕತ್ತಾರ.
ಕಾವ್ಯ, ಈಗ ನಮ್ಮ ಗೋಲ್ ಯಾವ ಕಡೆ ಇರ್ಬೇಕು? ನೀನು ಈ ರೀತಿ ಸಣ್ಣ ಹುಡುಗರ ಥರ ಮಾಡಕ್ ಹೋಗ್ಬೇಡ, ಚೈಲ್ಡಿಶ್ ಅಂತಾರ ಅದಕ್ಕೆ.
ಹೌದು, ನನ್ನ ಫ್ರೆಂಡ್ಶಿಪ್ ಒಳಗೆ ಚೈಲ್ಡಿಶೆ.
ನಿಜ ಹೇಳು ಕಾವ್ಯ, ನಿನ್ನ ಫ್ರೆಂಡ್ಶಿಪ್ನ ನೀ ಕಳ್ಕೊಂಡೆ ಅಥವಾ ಆಕಿನ ನಿನ್ನ ದೂರ ಮಾಡಿದ್ಲೋ?
ಅದು ಆವಾಗ ಆಕಿನ ಮೇಲೆ ಭಾಳ ಸಿಟ್ಟು ಬಂದಿತ್ತು, ಹಾಗಾಗಿ ನಾನು ಬೇರೆ ಫ್ರೆಂಡ್ನ ಭಾಳ ಕ್ಲೋಸ್ ಮಾಡ್ಕೊಂಡ್ಬಿಟ್ಟೆ. ಅದಕ್ಕೆ ಆಕಿಗೂ ನನಗೂ ಜಗಳ ಆತು, ಆಕಿ ದೂರ ಹೋಗ್ಬಿಟ್ಲು. ಯಾಕೋ ಆವಾಗ ನನಗೂ ಆಕಿನ ಕಂಡ್ರೆ ಇಷ್ಟ ಆಗ್ತಿರ್ಲಿಲ್ಲ, ದೂರ ಮಾಡ್ಕೊಂಡೆ. ಯಾವಾಗ ಆಕಿ ಈಗ ಸೌಮ್ಯಾಗ ಹತ್ರ ಹಾಕತ್ಲು ನನಗೆ ಭಾಳ ಒಂಥರ ಜಲಸ್ ಫೀಲ್ ಆಗಕತ್ತೈತಿ.
ಅಯ್ಯೋ ಬಿಡು ಹೋಗ್ಲಿ, ಇವತ್ತಲ್ಲ ನಾಳೆ ಅವರು ದೂರ ಆಗ್ತಾರ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಫಸ್ಟ್ ನಮ್ದೇನು ಕೆಲಸ ಐತಿ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋಣ ಅಂತ. ನಡಿ ಮನೆಗೆ ಹೋಗೋಣ, ಅಪ್ಪ ಅಮ್ಮಗೆಲ್ಲ ಮಾತಾಡ್ಸಿ ನಿಮ್ಮ ಮನೆಗೆ ಹೋದ್ರಾತು.
ಸರಿ ನಡಿ, ಒಂದೆರಡು ದಿವಸ ಇದ್ದು ಬರುವಂತಿ.
ನಡಿ. ಆಮೇಲೆ ಇನ್ನೊಂದು ಮಾತು ಕಾವ್ಯ, ಯಾವುದೇ ಕಾರಣಕ್ಕೂ ಈ ವಿಷಯ ನಮ್ಮ ಅಜ್ಜಿ ಗೊತ್ತಾಗ್ಬಾರ್ದು.
ಅಜ್ಜಿಗ ಯಾಕ?
ಏ ಅಜ್ಜಿ, ನಿಮ್ಮ ಮನ್ಯಾಗಿಂದ ಈ ವಿಷಯ ಹಿಂಗೆ ಆಗಕತ್ತೈತಿ ಅಂತ ಅಂದ್ರೆ ನಮ್ಮನ್ನೆಲ್ಲ ಸುಮ್ಮನೆ ಬಿಡ್ತಾಳನ? ಈ ಮ್ಯಾಟ್ರ್ ನನಗ ಪಪ್ಪಾಗ ಅಷ್ಟೇ ಗೊತ್ತಿರೋದು, ಈವನ್ ನಮ್ಮ ಅಮ್ಮಗೂ ಗೊತ್ತಿಲ್ಲ. ಗೊತ್ತಾದ್ರೂ ಆಕಿ ಏನು ತಲೆ ಕೆಡ್ಸ್ಕೊಳ್ಳೋದಿಲ್ಲ ಬಿಡು, ಯಾಕಂದ್ರೆ ಆಕಿನೂ ಇದ್ರೊಳಗೆಲ್ಲ ಸಪೋರ್ಟ್ ಮಾಡ್ತಾಳ, ಅಷ್ಟು ಧೈರ್ಯ ನನಗೈತಿ. ಆದ್ರೆ ನಮ್ಮ ಅಜ್ಜಿ ಮಾತ್ರ ಸುತರಾಮ್ ಒಪ್ಪೋದಿಲ್ಲ ಇದಕ್ಕೆ, ಆಕಿ ಯಾವತ್ತಿದ್ರು ನಮಗೆ ವಿರುದ್ಧನ.
ಸರಿ ಬಿಡು, ಆಯ್ತು. ಅಜ್ಜಿ ಮುಂದೇನು ಮಾತಾಡೋದಿಲ್ಲ.
ಅಪ್ಪಿ ತಪ್ಪಿನೂ ಏನಾರ ಬಾಯ್ ಬಿಟ್ಟಿದ್ದೀವಾ?
ಇಲ್ಲ ಬಿಡು, ನೀ ಹೇಳಿದ್ ಒಳ್ಳೇದಾಯ್ತು, ನಡಿ ಹೋಗೋಣ.
ಬಾ. ಮುಂಚೆನ ಹೇಳಿದ್ರ ನಿಮ್ಮ ಅತ್ತಿ ಕಾಯಿಗೆ ಏನಾರ ಬೇಕಾಗಿ ಸ್ಪೆಷಲ್ ಅಡ್ಗೆ ಮಾಡಿಸ್ತಿದ್ದೆ.
ಈಗಾರ ಏನಂತ ಫೋನ್ ಮಾಡು, ಏನಾರ ಮಾಡಿರ್ತಾಳ ಅತ್ತಿ.
ಸರಿ ಬಿಡು.
ಸ್ವರೂಪ, ನಾಳೆ ಸೌಮ್ಯನ್ ಕರ್ಕೊಂಡು ಅವ್ರ ಅದು ನಮ್ಮ ಹಳೆ ಮನೆ ಕಡೆ ಇದ್ರು ನೋಡು, ಅವ್ರ ಮಗನ್ ಮದ್ವೆ ಐತಿ, ಹೋಗ್ ಬಂದ್ಬಿಡಪ್ಪ ಸ್ವಲ್ಪ.
ಯಾಕಮ್ಮ, ನೀವು ಅಪ್ಪ ಹೋಗಿ ಬಂದಿದ್ರೆ ಆಗೋದೇನಪ್ಪ?
ಇಲ್ಲ ಬೇಡ, ಇನ್ನ ನೀವಿಬ್ರು ಸೇರಿ ಹೋಗ್ತಿರ್ಲಿಲ್ಲ, ನಮ್ದು ಆತ ಕೆಲಸ.
ಯಾಕಮ್ಮ ಹಂಗಂತಿದಿ? ಬೇಡ, ನೀವಿಬ್ರು ಹೋಗಿ ಬರ್ರಿ, ನನಗೆ ನಾಳೆ ಹಾಸ್ಪಿಟಲ್ ಒಳಗೆ ಸ್ವಲ್ಪ ಕೆಲಸ ಐತಿ.
ಬೇಡಪ್ಪ, ಅಗಿಗೂ ಒಂದ್ ಸ್ವಲ್ಪ ಎಲ್ಲಾರ ಪರಿಚಯನೂ ಆಗ್ಲಿ. ಸುಮ್ನ ಮನ್ಯಾಗ ಕುಂತ್ರ ಆಕಿಗೂ ಸರಿ ಅನ್ಸೋದಿಲ್ಲ, ಕರ್ಕೊಂಡು ಹೋಗಿ ಅಡ್ಡಾಡಿಸ್ಕೊಂಬಾ. ಈಗ ಹೋಗ್ದೆ ಇನ್ ಯಾವಾಗ ಹೋಗ್ತಿದಿ?
ಅಮ್ಮ, ಒಂದು ಕೆಲಸ ಮಾಡು, ನಾಳೆ ನನಗೆ ಸ್ವಲ್ಪ ಅರ್ಜೆಂಟ್ ಮೀಟಿಂಗ್ ಅದು ಐತಿ, ನೀನು ಸೌಮ್ಯ ಹೋಗಿ ಬಂದ್ಬಿಡ್ರಿ.
ನಾನು ಸೌಮ್ಯನ? ಬೇಡಪ್ಪ, ನೀವ ಇಬ್ರು ಹೋಗ್ಬರ್ರಿ. ಅದೇನ್ ಚಂದ ಅನಿಸ್ತತಿ ನೋಡು, ಹೊಸದಾಗಿ ಮದುವೆ ಆಗೈತಿ ಮಗಂದು, ಸೊಸಿನ ಮಗನ ಕಳ್ಸೋದ್ ಬಿಟ್ಟು ತಾನ್ ಬಂದ ಸೊಸಿನ ಕರ್ಕೊಂಡು ಅಂತ ಊರ್ ಮಂದಿ ಮಾತಾಡ್ಕೋಬೇಕೇನ?
ಏನಾಗಲ್ಲ ಬಿಡಮ್ಮ, ನೀ ಹೋಗ್ ಬಾ. ಮಗಂದೇನೋ ಕೆಲಸ ಐತಿ ಪಾಪ, ಸೊಸಿನ ಕರ್ಕೊಂಡು ಅತ್ತೆ ಅಡ್ಡಾಡಕತ್ತಾಳ ಅಂತಂದೇಳಿ ಎಲ್ಲಾರು ಖುಷಿ ಪಡ್ತಾರ.
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ನೀನ್ ಕರ್ಕೊಂಡು ಹೋಗ್ ಬರ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕು ಅಷ್ಟ.
ಸರಿ ಬಿಡು, ನೋಡ್ತೀನಿ. ಮೀಟಿಂಗ್ ಪೋಸ್ಟ್ಪೋನ್ ಮಾಡೋದಾದ್ರ ಹೋಗಿ ಬರ್ತೀನಿ, ಇಲ್ಲಾಂದ್ರೆ ನೀನ ಕರ್ಕೊಂಡು ಹೋಗ್ಬಾ. ಬೇಕಂದ್ರೆ ನೀನು ಅಪ್ಪ ಸೌಮ್ಯ ಹೋಗಿ ಬರ್ರಿ. ಪೂಜಾಂದ ಏನಾರ ಕಾಲೇಜ್ ರಜೆ ಇತ್ತಂದ್ರೆ ಆಕಿನೂ ಕರ್ಕೊಂಡು ಹೋಗ್ಬಾ.
ಏ ಏನೋ ನೀನು, ಮನಿ ಮಂದಿ ಎಲ್ಲ ಹೋಗಾಕಿದ ಮನಿ ಮದ್ವೆನಾ? ಏನೋ ಅವಾಗ ಹತ್ರ ಇದ್ವಿ, ಚಲೋ ಬಾರಿ ಕ್ಲೋಸ್ ಇದ್ವಿ ಅನ್ನ ಇದಕ್ಕ ಕರ್ದಾರಪ್ಪ, ಮನಿ ಮಂದಿ ಎಲ್ಲ ಸೇರಿ ಹೋಗೋಣ ಅಂತೀಯಲ್ಲ ನೀನು.
ನೋಡೋಣ ತಗೊಳಮ್ಮ.
ಸರಿ ಬಿಡು, ನಿಮ್ಮ ಅಜ್ಜಿಗ ಚಾ ಕೊಡ್ಬೇಕು, ಹೋಗ್ ಬರ್ತೇನೆ, ಸಾಯಂಕಾಲ ಜಲ್ದಿ ಬಾ.
ಸಾಯಂಕಾಲನ? ಏನಮ್ಮ, ನಾ ಡ್ಯೂಟಿ ಐತಿ ನಂದು.
ಸರಿ ಬಿಡಪ್ಪ, ನಾಳೆದೇನಂತಂದೇಳಿ ಹೇಳ ನನಗೆ.
ಸರಿ ಬಿಡು. ಅಂದಂಗ ಸಾಯಂಕಾಲ ಜಲ್ದಿನ ಬರ್ಬೇಕಂತ ಮಾಡೀನಿ, ಎದಕ್ಕೆ ಕರ್ದಿ ನನಗ?
ಅಲ್ಲೋ, ಇಷ್ಟು ದಿವಸ ಆತ ಮದುವೆ ಆಗಿ, ನಿನ್ ಹೆಂಡತಿನೆಲ್ಲಾರ ಕರ್ಕೊಂಡು ಅಡ್ಡಾಡ್ಸಕತ್ತೇನ, ಅದಕ್ಕೆ ಹೇಳಿದ್ನಪ್ಪ.
ಅಮ್ಮ, ನಾನು ಸಾಯಂಕಾಲ ಆಕಿನ ಎಲ್ಲರ ಹೊರಗೆ ಕರ್ಕೊಂಡು ಹೋಗ್ಬೇಕಂತಂದು ಹೇಳಿಂದ ಜಲ್ದಿ ಬರ್ತೀನಿ ಅಂತಂದು ಹೇಳಿ ಅನ್ನಕತ್ತಿದ್ದೆ. ನೀ ಕೇಳ್ದಲ್ಲ, ನಾನು ಸುಳ್ಳ ಹಂಗ ಡೌ ಮಾಡಿದೆ. ಜಲ್ದಿ ಬರ್ತೀನಿ ತಗೋ.
ಸರಿ.
ಎಲ್ಲದಾಳ ಸೌಮ್ಯ?
ಏನಪ್ಪ, ಕರಿತೇನೆ ತಡಿ.
ಇರ್ಲಿ ಬಿಡು, ನಾನು ಬೆಟ್ಟಾಗಿ ಬರ್ತೇನೆ.
ಸರಿ, ನಿಮ್ಮ ಅಜ್ಜಿಗ ಸ್ವಲ್ಪ ಚಾ ಅದು ಕೊಡ್ಬೇಕು. ಸೌಮ್ಯ ಹೋದ್ರ ಮೊದ್ಲ ಮುಖ ಸಿಂಡಿಸ್ತಾರ, ಸಿಡಿಮಿಡಿ ಅಂತಾರ, ಅದಕ್ಕ ನಾನು ಹೋಗಿ ಎಲ್ಲ ಕೆಲಸ ಮಾಡಾತೇನಿ, ಇಲ್ಲಾಂದ್ರ ಪಾಪ ಆ ಹುಡುಗಿ ಬೈಸ್ಕೋಬೇಕು.
ಯಾವಾಗ ನಮ್ಮಮ್ಮ ಬದಲಾಗ್ತಾಳೆ ನೋಡು.
ಸರಿ, ನಾ ಹೇಳಿದೆಲ್ಲ ನೆನಪೈತಿಲ್ಲ?
ನೆನಪೈತ್ ಬಿಡಮ್ಮ. ಅಲ್ಲ, ನಮ್ಮಮ್ಮಗ ನನ್ನ ಮನಸ್ನಾಗಿಂದು ಏನೈತಿ ಭಾವನೆ ಜಲ್ದಿ ಅರ್ಥ ಆಗ್ಬಿಡ್ತೈತೆ ನೋಡು. ನಾ ಏನು ಅನ್ಕೊಂಡಿದ್ದೆ, ಆಕಿನೂ ಹಂಗ ಸಾಯಂಕಾಲ ಜಲ್ದಿ ಬಂದು ಸೌಮ್ಯನ ಹೊರಗೆ ಅಡ್ಡಾಡ್ಸ್ಕೊಂಬ ಅಂತ ಅಂದ್ಲು. ಒಂದ್ ರೀತಿಯಿಂದ ಒಳ್ಳೇದಾಯ್ತು ಬಿಡು, ಪರ್ಮಿಷನ್ ಕೇಳೋದ ತಪ್ಪು. ಅಂದಂಗ ಈಕಿ ಎಲ್ಲಿ ಹೋಗ್ಯಾಳ? ಅಗಳಿಂದನೂ ಕಾಣಕತ್ತಿಲ್ಲ. ನಾಷ್ಟ ಚಾ ಕೊಟ್ಟೆಲ್ಲ ಹೋಗ್ಬಿಟ್ಲು.
ರೀ.
ಏನು ರೀ, ಗಂಡ ಕೆಲ್ಸಕ್ಕೊಂಟಾನ, ಎದುರುಗಡೆ ಬರ್ಬೇಕು, ಮಾತಾಡ್ಸ್ಬೇಕು, ಹೋಗ್ ಬರ್ರಿ ಅಂತ ಹೇಳ್ಬೇಕು, ಏನೂ ಇಲ್ಲಲ್ಲ ನಿನಗ? ಏ, ಯಾಕೆ ಅನ್ಕೊಂಡ್ ನಿಂತೆ?
ಏನಿಲ್ಲ, ನೀವು ಕೆಲ್ಸಕ್ಕೆ ಹೊಂಟಿರಿ ಅಂತಂದು ಹೇಳಿ ನಾ ಓಡ್ ಬಂದೆ ಗೊತ್ತಾ?
ಹೌದಾ? ಅಂತ ಅರ್ಜೆಂಟ್ ಕೆಲ್ಸದ ಮೇಲೆ ಹೊರಗೆಲ್ಲ ಹೋಗಿದ್ದಿ?
ಏನಿಲ್ಲ, ಆಕಿ ಶ್ವೇತಾ ಅದಾಳಲ್ಲ, ಪಾಪ ಮಾತಾಡ್ಸಾತಿದ್ಲು, ಮಾತಾಡತ್ತಿದ್ದೆ. ಅಷ್ಟೊತ್ತಿಗೆ ಮತ್ತೆ ನೀವು ಹೊಂಟಿರಿ ಅಂತಂದು ಹೇಳಿ ಗೊತ್ತಾತಲ್ಲ, ಜಲ್ದಿ ಬಂದೆ.
ಅಯ್ಯೋ, ಅಂತ ಇಂಪಾರ್ಟೆಂಟ್ ಕೆಲಸ ಏನಿತ್ತಪ್ಪ?
ಅದೆಲ್ಲ ಹೋಗ್ಲಿ ಬಿಡ್ರಿ, ಆಮೇಲೆ ಮತ್ತೊಮ್ಮೆ ಬಂದಾಗ ಹೇಳ್ತೇನಂತ. ಸರಿ ಹೋಗಿ ಬರ್ರಿ, ನಿಮ್ಗೆ ಟೈಮ್ ಆಗಿಲ್ಲ.
ಟೈಮ್ ಆಗೈತಿ, ಅದಕ್ಕೆ ನಿನಗೆ ಹುಡ್ಕಾಕತ್ತಿದ್ದೆ. ಸರಿ ಬಿಡು, ಹೋಗ್ಲಿ, ಸಾಯಂಕಾಲ ಜಲ್ದಿ ಬರ್ತೀನಿ, ರೆಡಿ ಆಗಿರು.
ರೆಡಿ ಆಗಿರ್ಬೇಕಾ? ಯಾಕ್ರಿ, ಎಲ್ಲಿ ಹೋಗ್ಬೇಕು?
ಎಲ್ಲಾನು ನಿನಗೆ ಹೇಳೇ ಮಾಡ್ಬೇಕೇನ? ನಾ ಬರ್ತೇನೆ, ಜಲ್ದಿ ರೆಡಿ ಆಗಿರು ಅಷ್ಟ. ಎಲ್ಲ ಸರ್ಪ್ರೈಸ್ ಅದು, ಎಲ್ಲಿ ಕರ್ಕೊಂಡು ಹೋಗ್ತೀನಿ ಏನು ಎತ್ತ ಎಲ್ಲ ನಿನಗೆ ಹೇಳಿ ಮಾಡೋದು ಬೇಕಾಗಿಲ್ಲ, ಅಂಥದ್ದೇನು ಅವಶ್ಯಕತೆ ನನಗಿಲ್ಲ. ರೆಡಿ ಆಗಿರ್ಬೇಕಂದ್ರೆ ಆಗಿರ್ಬೇಕಷ್ಟೆ.
ಹ್ಞೂ ಸರಿ ಆಯ್ತು.
ಬರ್ಲಾ?
ಹ್ಞೂ ಬಾಯ್.
ಸಾಯಂಕಾಲ ಹೇಳಿದ ನೆನಪೈತಲ್ಲ, ನಾ ಫೋನ್ ಮಾಡೋದಿಲ್ಲ. 5 o'clock ಅಂದ್ರೆ ರೆಡಿ ಇದ್ದು ಬಿಡು.
ಅದು ಅಮ್ಮ.
ಯಾರು ಏನು ಹೇಳಂಗಿಲ್ಲ, ನಾ ಹೇಳಿದಷ್ಟು ಮಾಡಿ ಸಾಕು, ಏನು?
ಹ್ಞೂ ಸರಿ ಆಯ್ತು.
ಬರ್ಲಾ? ಬಾಯ್.
ಬಾಯ್.
ಏನು ಬಾಯ್ ಅಂತೀಯೋ ಬೈ ಅಂತೀಯೋ?
ಸೌಮ್ಯ, ಏ ಸೌಮ್ಯ.
ಹಾಂ ಅಮ್ಮ ಬಂದೆ. ಅರೆ ನೀವು ಹೋಗಿ ಬರ್ರಿ, ಅಮ್ಮ ಕರೆಯಕತ್ತಾರ, ನಾ ಸ್ವಲ್ಪ ಏನು ಕೆಲಸ ನೋಡಿ ಬರ್ತೇನೆ.
ಹ್ಞೂ ಸರಿ ಹೋಗು.
ಇಬ್ರದ್ದು ಜೋಡಿ ಕರೆಕ್ಟ್ ಕೂಡೈತಿ. ಅಯ್ಯಪ್ಪ, ಈಗ ಹೋಗೋದು ಲೇಟ್ ಮಾಡ್ಬಿಟ್ಟೆ ಅಂದ್ರೆ ಮತ್ತೆ ಸಾಯಂಕಾಲ ಬರೋದು ಲೇಟ್ ಆಗ್ಬಿಡ್ತೈತಿ. ಅದ್ರಾಗ ಬೇರೆ ಸರ್ಪ್ರೈಸು ಮಣ್ಣು ಮಸಿ ಅಂತ ಹೇಳಿ ಬಡಾಯಿ ಕೊಚ್ಕೊಂಡೇನಿ. ಜಲ್ದಿ ಬರ್ಬೇಕು, ಇಲ್ಲ ಅಂದ್ರೆ ಮತ್ತೆ ಸಾಯಂಕಾಲ ಈಗಿನ ಕಡೆಯಿಂದ ನನಗೆ ಮಂಗಳಾರತಿ ಆಕೈತಿ. ನಾಳೆನೂ ಹೆಂಗಾರ ಮಾಡಿ ರಜೆ ಕೇಳ್ಬೇಕು. ರಜೆ ಸಿಕ್ಕರೆ ಚಲೋ. ಮೀಟಿಂಗ್ ಪೋಸ್ಟ್ಪೋನ್ ಮಾಡೋಕ್ಕಾದ್ರೆ ಮಾಡ್ಬೇಕು. ಅಂದ್ರೆ ಅಮ್ಮ ಹೇಳಿದ ಕೆಲಸ ಮಾಡೋಕ್ಕಾಗ್ತೈತಿ. ಇಂಥ ಅಪಾರ್ಚುನಿಟಿ ಯಾವಾಗಲೂ ಸಿಗಂಗಿಲ್ಲ.
ನಾ ಹೇಳಿದಿಷ್ಟು ನೆನಪೈತಿಲ್ಲ ಸೌಮ್ಯ?
ಹಾಂ ಅಮ್ಮ, ನೆನಪೈತಿ.
ಸರಿ ಹಂಗಂದ್ರ ಹೋಗು, ನಿಮ್ಮ ಮಾವು ಕರಿ ನಾಷ್ಟ ಮಾಡಕ್.
ಸರಿ ಅಮ್ಮ.